ಎಲ್ಲರಿಗೂ ನಮಸ್ಕಾರ. ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಏಳು ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಇದಕ್ಕೆ ಮುಖ್ಯ ಕಾರಣಕರ್ತರು ಅಂತಂದರೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಂತ ಆದಂಥ ಕೆ ಎನ್ ರಾಜಣ್ಣನವರು. ಯಾಕೆಂತಂದರೆ ಅವರಿಲ್ಲದೆ ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಂತ ನಾನು ಹೇಳ್ತೀನಿ. ಅವರಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ. ಇದಕ್ಕೆ ಎಲ್ಲರ ಸಹಕಾರ ಮುಖ್ಯ ಮತ್ತು ಕೆ ಎನ್ ರಾಜಣ್ಣನವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ನಾನು ಮೊದಲನೇದಾಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಈ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಫಸ್ಟು ಧ್ವಜಾರೋಹಣ, ಅದಾದ ನಂತರ ಮೆರವಣಿಗೆ ಮೆರವಣಿಗೆ ಉತ್ಸವ ಕೂಡ ಮುನ್ಸಿಪಲ್ ಪುರಸಭೆ ಕಡೆಯಿಂದ ಹೊರಟು ಡೂಮ್ಲೈಟ್ ಸರ್ಕಲ್ಲು, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸರ್ಕಲ್ಲು, ಮತ್ತು ದಂಡೂರು ಬಾಗಿಲು ಹಾಗೂ ಅಂಬೇಡ್ಕರ್ ಭವನದ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಅಲ್ಲಿಂದ ಬಂದು ನಮ್ಮ ಕನ್ನಡ ಭವನದ ಹತ್ರ ಮುಕ್ತಾಯ ಆಗುತ್ತದೆ.
ಏನು ಜಿಲ್ಲಾ ಮಟ್ಟದ ಪುರಸ್ಕಾರ, ರಾಜ್ಯ ಮತ್ತು ಜಿಲ್ಲಾ ಪ್ರಶಸ್ತಿಗಳು ಪಡೆದಿರೋ ಸಾಧಕರು ಸಹ ಸನ್ಮಾನ ಇಟ್ಕೊಂಡಿದ್ದೀವಿ. ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಹಿಂದೆಯಿಂದ ದುಡಿದಿರ್ತಕ್ಕಂಥವ್ರು, ಮಧುಗಿರಿಯಲ್ಲಿರ್ತಕ್ಕಂಥ ಸಾಧಕರು, ಈ ಸಾಹಿತ್ಯದ ಬಗ್ಗೆ ಆಸಕ್ತಿ ವಹಿಸಿ ಸಹಕಾರ ನೀಡಿರ್ತಕ್ಕಂಥ ಸಾಧಕರಿಗೂ ಸಹ ಆ ದಿನ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಕೊನೆಯದಾಗಿ ನಾವು ಏನ್ ಹೇಳ್ಬೇಕು ಅಂದ್ರೂ, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವೆಲ್ಲರಿಗೂ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಎಲ್ಲ ಆಜೀವ ಸದಸ್ಯರು ಸಹ ಆ, ಇದ್ರ ಮೂಲಕ ನಾವು ಕೇಳ್ಕೊಂತಿರೋದು, ನೀವು ಈ ಒಂದು ಸಭೆಗೆ ಆಗಮಿಸಿ ಸಭೆನ ಯಶಸ್ವಿಗೊಳಿಸ್ಬೇಕು ಮತ್ತು ನೀವು ಮತ್ತು ನಿಮ್ಮ ಸ್ನೇಹಿತರನ್ನೆಲ್ಲರೂ ಕರೆತನ್ನಿ. Thank you.
ಎಲ್ಲರಿಗೂ ಈಗಾಗಲೇ ತಿಳಿದಿರೋ ಹಾಗೆ ಮಧುಗಿರಿ ತಾಲೂಕು ಏಳನೇ ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಂಡಿರುವಂಥದ್ದು. ಬಹುಶಃ ಈ ಸಾಹಿತ್ಯ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಅನ್ನೋದಾದ್ರೆ ಅದರ ಹಿಂದೆ ಒತ್ತಾಸೆಯಾಗಿ ನಿಂತು ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ಬೇಕು ಅಂತ ಹೇಳಿ ಶ್ರಮಿಸ್ತಾ ಇರುವಂತವ್ರು ಅಂತ ಹೇಳಿದ್ರೆ ಮಾನ್ಯ ಶಾಸಕರು ಮತ್ತು ಮಾನ್ಯ ವಿಧಾನ ಪರಿಷತ್ತು ಸದಸ್ಯರು ಇಬ್ಬರು ಕೂಡ ಇದರ ಒತ್ತಾಸೆಯಾಗಿ ನಿಂತಿರುವಂಥದ್ದು. ಈಗಾಗಲೇ ತಮಗೆ ತಿಳಿದಿರುವಂತೆ ಇಡೀ ಕಾರ್ಯಕ್ರಮದ ಸ್ವರೂಪವನ್ನು ಕುರಿತಂತೆ ಮಾತನಾಡಿದ್ದಾರೆ ಮತ್ತು ಇದರ ಪೂರ್ವಭಾವಿಯಾಗಿಯೂ ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮದ ರೂಪುರೇಷೆಗಳೇನು ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತಂದಿದ್ದೇನೆ. ಸೊ ಹಾಗಾಗಿ ಏಳು ಮೂವತ್ತರಿಂದ ಎಂಟು ಗಂಟೆ ಹೊತ್ತಿಗೆ ಧ್ವಜಾರೋಹಣ ಕಾರ್ಯಕ್ರಮ ಮುಗಿಯುತ್ತದೆ. ಎಂಟರಿಂದ ಒಂಬತ್ತು ಮುಕ್ಕಾಲು ಒಳಗಡೆ ನಾವು ಮೆರವಣಿಗೆ ಕಾರ್ಯಕ್ರಮವನ್ನು ಮುಗಿಸಿ ಹತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಹತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮದಲ್ಲಿ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾರೆ. ಇದರ ಜೊತೆಗೆ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರು ವಹಿಸಿರ್ತಾರೆ. ಹಾಗೇನೆ ನಿಕಟಪೂರ್ವ ಅಧ್ಯಕ್ಷರು ಕೂಡ ಇರ್ತಾರೆ. ಸ ಆ ವಿಶೇಷವಾಗಿ ಮಾನ್ಯ ಶಾಸಕರು ನಿನ್ನೆ ಹೇಳಿರುವಂತ ರೀತಿಯಲ್ಲಿ ಭೈರತಿ ಸುರೇಶ್ ಅವರು ಕೂಡ ನಮ್ಮ ಸಮ್ಮೇಳನದಲ್ಲಿ ಭಾಗವಹಿಸುವಂಥದ್ದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಸಂತೋಷದ ಸಂಗತಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ವೇದಿಕೆ ಕಾರ್ಯಕ್ರಮದ ರೂಪುರೇಷೆಯನ್ನು ಸಿದ್ಧಪಡಿಸುವಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಆ ತಾಲೂಕಿನ ಕವಿಯತ್ರಿ ಆಗಿರುವಂತ ವೀಣಾ ಶ್ರೀನಿವಾಸ್ ಅವರ ಒಂದು ಪುಸ್ತಕ ಮತ್ತು ನಮ್ಮ ಸಮ್ಮೇಳನದ ಅಧ್ಯಕ್ಷರಾಗಿರುವಂತ ಕೆ ಪಿ ನಟರಾಜ್ ಅವರು ಏನಿದ್ದಾರೆ ಅವರು ಕುವೆಂಪು ಅವರನ್ನು ಕುರಿತಂತೆ ಬರೆದಿರುವಂತಹ ಪುಸ್ತಕ, ಈ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮವೂ ಕೂಡ ಇರ್ತದೆ. ಹಾಗಾಗಿ ಈ ಪುಸ್ತಕಗಳನ್ನು ಕುರಿತಂತೆ ಒಂದು ಆ ವಿಚಾರಗಳನ್ನ ಸ್ಪಷ್ಟಪಡಿಸಬೇಕು ಅಂತಿತ್ತು, ವೇದಿಕೆಯಲ್ಲಿ ಅದು ಕೂಡುದು ಅಂತ ಹೇಳಿ ಸೊ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗೇನೆ ಕೃಷ್ಣಮೃಗ ಅನ್ನುವಂತ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ಹೊರಗಡೆ ತರ್ತಾ ಇರುವಂತದ್ದು. ಆ ಕೃಷ್ಣಮೃಗ ಸ್ಮರಣ ಸಂಚಿಕೆಯ ರೂಪುರೇಷೆಗಳೇನು ಅನ್ನುವಂಥದ್ದನ್ನ ಅದರ ಸಂಚಾಲಕರೇನಿದ್ದಾರೆ ಅವರು ಅದನ್ನ ವಿಚಾರವನ್ನು ಸ್ಪ ಅಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಇದರ ನಂತರದಲ್ಲಿ ನಾವು ಎರಡು ವಿಚಾರಗೋಷ್ಠಿಗಳನ್ನ ಹಮ್ಮಿಕೊಂಡಿದ್ದೀವಿ. ಆ ಎರಡು ವಿಚಾರಗೋಷ್ಠಿಗಳಲ್ಲಿ ಸೊ ಜಿಲ್ಲೆ ಮತ್ತು ರಾಜ್ಯದಿಂದ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಸೊ ಪ್ರಚಲಿತವಾದಂತ ವಿದ್ಯಮಾನಗಳನ್ನು ಕುರಿತಂತೆ ಸೊ ವಿಚಾರಗೋಷ್ಠಿಗಳನ್ನು ನಡೆಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂತದ್ದು. ಹಾಗಾಗಿನೇ ಒಂದು ದಿನದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ನಿಭಾಯಿಸಲಿಕ್ಕೆ ಸಾಧ್ಯ ಆಗೋಲ್ಲ ಅನ್ನೋಂಥ ಕಾರಣಕ್ಕಾಗಿ ಹೊರಗಡೆ ಒಂದು ವೇದಿಕೆಯನ್ನ ಮಾಡಿಕೊಂಡು ಸೊ ಒಳಭಾಗದಲ್ಲಿ ಸೊ ಶಂಕರಪ್ಪ ಅಂತ ವೇದಿಕೆ ಅಂತ ಅನುಭವಿ ಶಂಕರಪ್ಪ ಅವರ ವೇದಿಕೆ ಏನಿದೆ ಆ ವೇದಿಕೆಯಲ್ಲಿ ಒಂದು ಗೋಷ್ಠಿಯನ್ನ ಮತ್ತು ಹೊರಗಡೆ ಇನ್ನೊಂದು ವೇದಿಕೆ ನಾವೇನು ಮಾಡ್ಕೊಂಡಿದೀವಿ ಶರಣ ಶ್ರೀ ಸಿದ್ಧಗಂಗಯ್ಯ ಅವರ ವೇದಿಕೆ ಅಂತ ಏನ್ ಮಾಡ್ಕೊಂಡಿದೀವಿ ಆ ವೇದಿಕೆಯಲ್ಲಿ ಮತ್ತೊಂದು ಗೋಷ್ಠಿಯನ್ನ ನಡೆಸುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಎರಡು ಗೋಷ್ಠಿಗಳು ಕೂಡ ಒಂದೇ ಬಾರಿಗೆ ನಡೀತಾ ಹೋದ್ರೆ ಬಹುಶಃ ನಾವು ಸಮಾರೋಪ ಸಮಾರಂಭ ಏನಿದೆ ಆ ಸಮಾರಂಭವನ್ನು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ತಾ ಇರುವಂತವ್ರು ಎಂ ಎಲ್ ಸಿ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಉದ್ಘಾಟನೆ ಮಾಡ್ಲಿಕ್ಕೆ ನಾಹಿದಾ ಜಂಜಮ್ ಅವರು ಉದ್ಘಾಟನೆಯನ್ನು ಮಾಡ್ತಾ ಇರುವಂತದ್ದು. ಬಹಳ ಪ್ರಧಾನವಾಗಿ ಸಮಾರೋಪ ಭಾಷಣವನ್ನು ಮಾಡ್ಲಿಕ್ಕೆ ಬರ್ತಾ ಇರುವಂತದ್ದು ಈ ನಾಡಿನ ಚಿಂತಕರು, ಆ ಸಂವಿಧಾನದ ನೆಲೆಗಳನ್ನು ಕುರಿತು ಮಾತನಾಡುವಂತವರು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಈ ಸಮ್ಮೇಳನದ ಸಮಾರೋಪ ಭಾಷಣ ಮಾಡ್ತಾ ಇರುವಂತದ್ದು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಾವು ಸನ್ನದ್ಧರಾಗಬೇಕಾಗಿರೋದ್ರಿಂದ ಈ ಒಂದು ಬದಲಾವಣೆಯನ್ನು ನಾವು ಮಾಡ್ಕೊಂಡಿರುವಂತದ್ದು. ಇನ್ನು ಉಳಿದಂತೆ.
ಈ ಒಂದು ಸಮ್ಮೇಳನ ವಿಶೇಷವಾಗಿ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂತಹ ಕಲಾ ತಂಡಗಳು ಹಾಗೂ ಗೋಷ್ಠಿಗಳು ಮತ್ತು ಸ್ಮರಣ ಸಂಚಿಕೆ ಹೀಗೆ ಹಲವಾರು ಆಶಯಗಳನ್ನು ಇಟ್ಕೊಂಡು ಈ ಒಂದು ಸಮ್ಮೇಳನ ಅಂತಕ್ಕಂಥದ್ದು ನಡೀತಾ ಇದೆ. ಈ ಸಮ್ಮೇಳನಕ್ಕೆ ಬಹಳ ಮುಖ್ಯವಾಗಿ ಖ್ಯಾತ ಸಾಹಿತಿಗಳು ಹಾಗೂ ಚಿಂತಕರು ಆಗಿರ್ತಕ್ಕಂತಹ ಕೆ ಪಿ ನಟರಾಜ್ ಸರ್ ಅವರನ್ನ ಸರ್ವಾಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂಥದ್ದು ಸಮ್ಮೇಳನಕ್ಕೆ ಒಂದು ಹೊಸ ರೀತಿಯಾಗಿರ್ತಕ್ಕಂತಹ ಒಂದು ಮೆರುಗನ್ನು ತಂದಿದೆ ಅಂತೇಳಿ ನಾನು ಬಯಸ್ತೇನೆ. ಈ ಒಂದು ಸಮ್ಮೇಳನ ನಡೆಯೋದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಕಾರಣಕರ್ತರು ಅಂತಂದ್ರೆ ನಮ್ಮ ಮಧುಗಿರಿ ತಾಲೂಕಿನ ಶಾಸಕರು ಹಾಗೂ ಮಾಜಿ ಸಚಿವರು ಆಗಿರ್ತಕ್ಕಂತಹ ಕೆ ಎನ್ ರಾಜಣ್ಣ ಸರ್ ಅವರು ನಮಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮ್ಮೇಳನ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿಯೇ ಸುಮಾರು ಎರಡು ತಿಂಗಳು ಮುಂಚಿತವಾಗಿಯೇ ಅವರು ಸಭೆ ಕರೆದು ಪರಿಷತ್ನವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನ ಕೊಟ್ಟು ಇದೇ ರೀತಿಯಲ್ಲಿ ಕಾರ್ಯಕ್ರಮ ನಡೀಬೇಕು ಮತ್ತೆ ಬೇರೆ ಕಡೆಗಿಂತಲೂ ಕೂಡ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ನಡೀಬೇಕು ಅಂತಕ್ಕಂಥ ರೀತಿಯಲ್ಲಿ ನಮಗೆ ಸಲಹೆ ಸೂಚನೆಗಳನ್ನ ಮತ್ತು ಮಾರ್ಗದರ್ಶಕಗಳ ಮಾರ್ಗದರ್ಶನಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಎಲ್ಲ ರೀತಿಯಾಗಿರ್ತಕ್ಕಂಥ ತನು ಮನ ಧನ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನೀಡ್ತಾ ಯಾವುದೇ ಕೊರತೆ ಆಗಬಾರ್ದು, ಊಟ ತಿಂಡಿನಲ್ಲಾಗಿರ್ಬೋದು ಅಥವಾ ಸಮ್ಮೇಳನದ ಯಾವುದೇ ವಿಚಾರದಲ್ಲಾಗಿರ್ಬೋದು ಯಾವುದೇ ಕೊರತೆ ಆಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ನಮಗೆಲ್ಲ ರೀತಿಯಾಗಿರ್ತಕ್ಕಂಥ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸು ನಿಜವಾಗಿ ಕೂಡ ಅವರಿಗೆ ಸಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ ಮತ್ತು ಆಶಯ ಕೂಡ ಆಗಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ದಿನದ ಕಾರ್ಯಕ್ರಮ ಆದರೂ ಕೂಡ ನಾ ಎಲ್ಲವನ್ನು ಕೂಡ ಒಳಗೊಂಡು ಕಲಾ ತಂಡಗಳಿಂದ ಹಿಡಿದು ಮೆರವಣಿಗೆಯಿಂದ ಹಿಡಿದು ಎರಡು ಗೋಷ್ಠಿಗಳು ಮತ್ತು ಒಂದು ಕವಿಗೋಷ್ಠಿ ಹಾಗೆ ಸಮಾರೋಪ ಎಲ್ಲ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಒಂದೇ ದಿನದಲ್ಲಿ ನಾವು ಹಮ್ಮಿಕೊಂಡಿದ್ರು ಕೂಡ ಅದಕ್ಕೆ ಸಮಯದ ಅಭಾವ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎರಡು ವೇದಿಕೆಗಳನ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿ ಗೋಷ್ಠಿಗಳು ಎರಡು ಗೋಷ್ಠಿಗಳು ಕನ್ನಡ ಭವನದ ಆ ವೇದಿಕೆಯಲ್ಲಿ ನಡೆಯುತ್ತೆ. ಕವಿಗೋಷ್ಠಿ ಮತ್ತು ಬೇರೆ ಆ ಸಮಾರೋಪ ಅದು.